ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. Welcome to Savitha Samaja in Kannada. ಏನಪ್ಪಾ ವಿಷಯ ಅನ್ನಕ್ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ ಇಂಗ್ಲಿಷಿನ.
ನಾವು ಇವತ್ತು ಎಲ್ಲಪ್ಪ ಬಂದಿದೀವಿ ಅಂದ್ರೆ ದರ್ಬಾರ್ ಸ್ಟ್ರೀಟ್ ದಿ ಕೆಫೆ ಬಂದಿದೀವಿ ಗುರು. ಏನಪ್ಪಾ ವಿಶೇಷ ಅಂದ್ರೆ ಇದ್ರಲ್ಲಿ ಸ್ಟ್ರೀಟ್ ಅಲ್ಲಿ ಕಮ್ಮಿ ಬೆಲೆ ಇರುತ್ತೆ. ಬನ್ನಿ, ಇದ್ರಲ್ಲಿ ಕಮ್ಮಿ ಬೆಲೆ ಇದೆಯಾ, ಜಾಸ್ತಿ ಬೆಲೆ ಇದೆಯಾ, ಆಮೇಲೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಯಾವ ತರ ಇದೆ, ಹೆಂಗಿದೆ, ನಾವು ನೋಡೋಣ, ನಿಮ್ಗೂ ತಿಳಿಸೋಣ ಅನ್ಬಿಟ್ಟು ಬನ್ನಿ ಹೋಗೋಣ.
ಆಹಾ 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 ಆಹಾ.
ಈಗ ನಾವು ದರ್ಬಾರ್ ಸ್ಟ್ರೀಟ್ ಕೆಫೆಲಿ ಫಸ್ಟ್ ವೆಜ್ ರೋಲ್ ತಗೊಂಡಿದೀವಿ. ಹೆಂಗಿದೆ ಅಂತ ಟ್ರೈ ಮಾಡೋಣ, ಜಾಸ್ತಿ ಮಾತಾಡೋದು ಬೇಡ, ಬನ್ನಿ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬೇರೆ ರೋಲ್ ಅಲ್ಲಿ ತಿಂದ್ರೆ ಒಂಚೂರು ಹೆವಿ ಅನ್ಸುತ್ತೆ. ತಿಂದಿದ್ ಒಂದ್ ಫಸ್ಟ್ನೇ ಬೈಟ್ಗೆನೆ ಹೆವಿ ಅನ್ಸುತ್ತೆ ನಿಮ್ಗೆ. ಆಕ್ಚುಲಿ ಇದು ಬಂದ್ ಆತರ ನನ್ಗೇನು ಅಂತ ಫೀಲ್ ಆಗ್ತಿಲ್ಲ ಅದು. ಅದಾದ್ಮೇಲೆ ನೀವ್ ಹೇಳ್ಬೇಕು ಅಂದ್ರೆ ಪನ್ನೀರ್ ಆಮೇಲೆ ಹೆಲ್ದಿ ಆಗಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಬನ್ನಿ ಇನ್ನೊಂದ್ ಬೈಟ್ ತಗೊಂಡು ಇನ್ನೊಂಚೂರು ಮಾತಾಡೋಣ. ಇದಾದ್ಮೇಲೆ ಈ ಅಂಗಡಿ ಬಗ್ಗೆ ಹೇಳ್ಬೇಕು ಅಂದ್ರೆ ಫುಲ್ಲು ಗ್ರೀನಿ ಗ್ರೀನಿ ಹಾಕಿಣತೆ. ಗ್ರೀನ್ರಿ ಆಲ್ಮೋಸ್ಟ್ ನಂಗೆ ಹೆವಿ ಇಷ್ಟ ಗುರು. ನೋಡಕ್ಕೆ ಎಷ್ಟು ಚೆನ್ನಾಗ್ ಕಾಣುತ್ತೋ, ಎಷ್ಟು ಚೆನ್ನಾಗ್ ಕಾಣುತ್ತೋ ಅಷ್ಟು ಇಷ್ಟ ಆಗುತ್ತೊಬ್ಬ ಮನುಷ್ಯಂಗೆ. ಈ ದರ್ಬಾರ್ ಸ್ಟ್ರೀಟ್ ಕೆಫೆ ದರ್ಬಾರ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ಲಾಸ್ಟ್ ಬೈಟ್ ತಗೊಂಡು ಮತ್ತೊಂದಕ್ಕೆ ಬನ್ನಿ. ನಾವು ನೆಕ್ಸ್ಟ್ ಬಂದು ಮ್ಯಾಂಗೋ ಮಾಕ್ಟೈಲ್ ಟ್ರೈ ಮಾಡ್ತಾ ಇದೀವಿ. ಆಕ್ಚುಲಿ ಇದು ಫುಲ್ ಬಂದಿತ್ತು ಗುರು, ಬೈ ಮಿಸ್ಟೇಕ್ ಆಗಿ ಒಂದ್ ಸ್ವಲ್ಪ ಚೆಲ್ಲೋಗ್ಬಿಡ್ತು. ಇರೋ ಟೇಸ್ಟ್ ಟೇಸ್ಟ್ ಮಾಡೋಣ ಬನ್ನಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಎಕ್ಸ್ಟ್ರಾನು ಆರ್ಡರ್ ಮಾಡಲ್ಲ, ಯಾವ್ದೇ ಹೋಟ್ಲಿಗೆ ಹೋದ್ರು ಅಷ್ಟೇ. ದಯವಿಟ್ಟು ನೀವು ಫುಡ್ ವೇಸ್ಟ್ ಮಾಡಬೇಡಿ ಈ ತರ. ಬನ್ನಿ ಟೇಸ್ಟ್ ಮಾಡೋಣ. ಪಾಲಿಗೆ ಬಂದ್ ಪಂಚಾಮೃತ ಅನ್ಬಿಟ್ಟು. ಮಾಕ್ಟೈಲ್ is super ಗುರು. ಚೆಲ್ಲಿಲ್ಲ ಅಂದ್ರೆ ಇನ್ನೂ ಒಂಚೂರು ಖುಷಿ ಇರೋದು ಮನ್ಸಲ್ಲಿ, ಎಲ್ಲಾರು ತಿನ್ಬೋದಾಯ್ತು ಕುಡಿಬೋದಾಯ್ತು ಅನ್ಬಿಟ್ಟು. ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ಕುಡಿದ್ಬಿಟ್ಟು ನೆಕ್ಸ್ಟ್ ಇನ್ನೊಂದಕ್ಕೆ ಒಂದ್ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ತಗೊಂಡಿರೋದು ದರ್ಬಾರ್ ಕೋಲ್ಡ್ ಕಾಫಿ. ಆಕ್ಚುಲಿ ಇದೇ ಲಾಸ್ಟ್ ಐಟಮು. ಇದಾದ್ಮೇಲೆ ಅಂಗಡಿ ಮಾಲೀಕರು ಮಾತಾಡ್ಸ್ಬಿಟ್ಟು, ಆಕ್ಚುಲಿ ಅಂಗಡಿ ಮಾಲೀಕರು ನನ್ನ ಶಾಪ್ನ ಜೆನ್ಯೂನ್ ಕಸ್ಟಮರು. ಆಕ್ಚುಲಿ ಅವರೇ ಕರೆದ್ಬಿಟ್ಟು ಹೇಳಿದ್ದು ಈ ತರ ವಿಡಿಯೋ ಎಲ್ಲ ಮಾಡೋಣ ಅಂತ, ಚೆನ್ನಾಗಿರುತ್ತೆ ಆಕ್ಚುಲಿ ಹಂಗೆ ಅಂತ ಕಸ್ಟಮರ್ಸ್ ಹೇಳ್ದಾಗ ನಂಗೆ ಒಂಚೂರು ಖುಷಿ ಆಗತ್ತೆ ಇನ್ನು. ಬನ್ನಿ ಫಸ್ಟ್ ಕಾಫಿ ಟ್ರೈ ಮಾಡೋಣ. ಸೀರಿಯಸ್ ಗುರು, ಇದು ಕುಡಿದ್ಬಿಟ್ಟು ನಿದ್ದೆ ಅಂತೂ ಮಾಡಕ್ಕಾಗಲ್ಲ ನೀವು, ಯಾಕಂದ್ರೆ ಕಾಫಿ ಬೈಟ್ ಆ ತರ ಇರುತ್ತೆ. ಆಕ್ಚುಲಿ ನಿದ್ದೆ ಬರಲ್ಲ ಕಾಫಿ ಕುಡಿದ್ರೆ. ಆಕ್ಚುಲಿ ಇವಾಗ ನೈಟ್ ಬೇರೆ ಆಗಿದೆಯಲ್ಲ, ಅದಕ್ಕೆ ಜಾಸ್ತಿ ಟ್ರೈ ಮಾಡಕ್ ಹೋಗ್ತೀರಾ. ನೆಕ್ಸ್ಟ್ ಟೈಮ್ ಪಕ್ಕಾ will try Darbar 2 ಮಾಡೋಣ ಎಪಿಸೋಡ್. ನಾನು ಹೇಳ್ತೇನೆ, ದರ್ಬಾರ್ 2 ಪಕ್ಕಾ ಮಾಡೋಣ. ಇದಕ್ಕೆ ಆಕ್ಚುಲಿ ಸಬ್ಸ್ಕ್ರೈಬರ್ ಬರೀ ಸಾಕು. 1Kಗೆ ನಾನು ಕರೆಕ್ಟ್ ಆಗಿ ದರ್ಬಾರ್ 2 ಮಾಡೇ ಮಾಡ್ತೀನಿ. I will promise. 1Kಗೆ ದರ್ಬಾರ್ 2 ಬಂದೇ ಬರುತ್ತೆ. ಇನ್ನು ಎಷ್ಟೊಂದು ಐಟಮ್ ತೋರಿಸ್ತೀನಿ ನಿಮ್ಗೆ. ಕಾಫಿ ಬಗ್ಗೆ ಮಾಡ್ಬೇಕು ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಗಂಟ್ಲೆಲ್ಲ ತಣ್ಣಗಾಗುತ್ತೆ ಫೀಲು. ಬನ್ನಿ, ಇದಾದ್ಮೇಲೆ ಓನರ್ ಮಾತಾಡ್ಸ್ಬಿಟ್ಟು ವಿಡಿಯೋ ಎಂಡ್ ಮಾಡೋಣ. ಈಗ ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಅಂಗಡಿ ಮಾಲೀಕರು, ಮಾಲೀಕ ಮಾಲೀಕರು ಎರಡೂ ಆಗತ್ತೆ. ಅವ್ರನ್ನ ನಾವು ಇಂಟರ್ವ್ಯೂ ಮಾಡೋಣ ಲಾಸ್ಟ್. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರವಿ ಹರೀಶ್ ಅಂತ ಹೇಳಿ.
ಆಮೇಲೆ ನಿಮ್ ಫ್ರೆಂಡ್ ಹೆಸರು ಹೇಳಿ ಹಾಗೆ.
ಇವ್ರು ನಮ್ಮ ಸ್ನೇಹಿತರು ಮೋಹನ್ ಅಂತ ಹೇಳಿ.
ಹಾಗೆ ಅಣ್ಣ, ಈ ಅಂಗಡಿ ಇಡ್ಬೇಕು ಅಂತ ಅಂದ್ರೆ, ಆಕ್ಚುಲಿ ಸಾರಿ, ಇದು ದರ್ಬಾರ್ ದಿ ಕೆಫೆ ಸ್ಟ್ರೀಟ್ ನ ನಿಮ್ಗೆ ಇಡ್ಬೇಕು ಅಂತ ಯಾವ ತರ ಅನ್ಸ್ತು?
ಆಕ್ಚುಲಿ ದರ್ಬಾರ್ ಸ್ಟ್ರೀಟ್ ಯಾಕೆ ಇಡ್ಬೇಕಂತ ಅಂತ ಅನ್ನಿಸ್ತಂತಂದ್ರೆ, ಸೊ ಅದ್ರದ್ದು ರೂಟ್ಗೆ ಹೋಗಿ ಹೇಳ್ತೀನಿ ಏನಂತ. So I am ಏನೋ IT employee, IT sector ಅಲ್ಲಿ 8ರಿಂದ 9 ಅವರ್ ಕೂತ್ಕೊಂಡು ಕೆಲಸ ಮಾಡುವಂತ. ಸೊ ನಂಗೆ ಆಲ್ರೆಡಿ ಇವಾಗ ಒಂದು 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದೆ ಅದರಲ್ಲಿ. ಸೊ ಎಲ್ಲರಿಗೂ ಹಾಗೆ ಗೊತ್ತಿರುತ್ತೆ IT ಇದು ಹೆಂಗಿರುತ್ತೆ ಅಂತ. ತುಂಬಾನೇ ಸ್ಟ್ರೆಸ್ಫುಲ್ ಲೈಫು, ಆನ್ ಟೈಮ್ ಮನೆಗೆ ಬರೋಕ್ಕಾಗಲ್ಲ, ತುಂಬಾನೇ ಸ್ಟ್ರೆಸ್ಫುಲ್ ಲೈಫು. ಜೊತೆಗೆ ಅದು ನಾವು ಲೈಫ್ ಲಾಂಗ್ ಮಾಡ್ಕೊಂಡು ತುಂಬಾನೇ ಹೋಗ್ತಾ ಹೋಗ್ತಾ ಅಂದ್ರೆ ಅದು ಕಷ್ಟ ಇದೆ ಆಕ್ಚುಲಿ. ಏನಂತಂದ್ರೆ ಮೀನ್ಸ್ ಅದು ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ, ಹೇಜ್ ಆಗ್ತಾ ಆಗ್ತಾ ಆಗ್ತಾ, ಸೊ ಯಾವ ಟೈಮಲ್ಲಿ ಏನು ಪ್ರೈವೇಟ್ ಕಂಪನಿಯಲ್ಲಿ ಯಾವ ಟೈಮಲ್ಲಿ ಏನಾಗುತ್ತೆ, ಯಾವ ಫೈರ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.
ಆಗಲ್ಲ, ಹೇಳಕ್ಕಾಗಲ್ಲ.
Anything can be happen, ಯಾವ ಬೇಕಾದ್ರೆ ಏನ್ ಬೇಕಾದ್ರೂ ಆಗ್ಬೋದು.
ಹಾ,
ಸೊ ಅದಕ್ಕೆ ನಮ್ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದನ್ನು ನನ್ನ ಕಾನ್ಸೆಪ್ಟ್ ನನ್ನ ತಲೆ ಬಂದಿದ್ದು.
ಕರೆಕ್ಟ್.
ನನ್ನ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದನ್ನ ಕಾನ್ಸೆಪ್ಟ್ ಬಂತು. ಸೊ ಅವಾಗ I want become ಏನೋ ಆಂಟ್ರಪ್ರಿನರ್ ಅನ್ನೋದು ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಯಾವಾಗ್ಲೂ ಇತ್ತು. ನಾವು ಎಷ್ಟೋ ಎಷ್ಟು ವರ್ಷ ಅಂತ ಹಂಗೆ ಬೇರೆ ಕಡೆ ಕೆಲಸ ಮಾಡಬೇಕು ಅನ್ನೋದು ಮೈನ್. ಇದು ನನ್ನ ತಲೆಯಲ್ಲಿ ಒಂದು 2-3 ಇಯರ್ಸ್ ಇಂದ ಓಡ್ತಾನೆ ಇತ್ತು ನನಗೆ.
ಹಾ
ಸೊ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಜೊತೆಗೆ also I'm a very good foodie, ನಂದು ಫುಡ್ ಲವರ್, ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಊಟ ಮಾಡ್ತೀನಿ, ಒಳ್ಳೊಳ್ಳೆ ಜ್ಯೂಸಸ್ ಎಲ್ಲ ಅದೆಲ್ಲ ಟ್ರೈ ಮಾಡ್ತೀನಿ, ರುಚಿ ರುಚಿ ಒಳ್ಳೊಳ್ಳೆ ಹೊಸ ಹೊಸ ಟ್ರೈ ಮಾಡ್ತೀನಿ.
ಹಾ ಹಾ
ಆಮೇಲೆ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಈ ತರ. ಸೊ ಈ ತರ ಇರ್ಬೇಕಾದ್ರೆ ಏನಾಗ್ತಿತ್ತು, ಹಿಂಗೆ ಏನೋ ಮಾಡ್ಬೇಕು ಅಂತ ಇದ್ದಾಗ ಒಂದ್ ಸ್ವಲ್ಪ ದಿನ ಹಿಂಗೆ ಡಿಸ್ಕಷನ್ ನಡೀತಾ ಇತ್ತು. ಹಿಂಗೆ ನನ್ನ ಸ್ನೇಹಿತ ಮೋಹನ್, ಇವ್ರಿಗೆ ಆಕ್ಚುಲಿ 3 ಸ್ಟಾರ್ ಹೋಟೆಲ್ ಅಲ್ಲಿ ತುಂಬಾ ಕೆಲಸ ಮಾಡಿದ ಅನುಭವಗಳು ಇತ್ತು. ನನ್ನ 15 ವರ್ಷದ ಸ್ನೇಹಿತ. ಸೊ ಏನಾರ ಮಾಡೋಣ ಗುರು ಅಂತ ಈ ತರ ಹಂಗೆ ಮಾಡ್ಬೇಕಾದ್ರೆ ಅಂತೆಲ್ಲ ಏನೋ ಓಡ್ತಾ ಇತ್ತು, ಏನೋ ಮಾಡ್ಬೇಕು ಅಂತ. ಸೊ ನೀನೇನೋ ಸ್ಟಾರ್ಟ್ ಮಾಡು, ನಾನು ಸಾಥ್ ಕೊಡ್ತೀನಿ. ಸೊ ಕುಕಿಂಗ್ ಅಲ್ಲಿ ಅವ್ರಿಗೆಲ್ಲ ತುಂಬಾನೇ ಪರಿಣಿತರಿದ್ದಾರೆ. ಸೊ ಫಾಸ್ಟ್ ಫುಡ್, ಜ್ಯೂಸ್ ಎಲ್ಲ ಎಲ್ಲರೂ ಅವರು ಹ್ಯಾಂಡಲ್ ಮಾಡ್ತಾರೆ ಇದ್ರು. ನಾನು ಅವರು ಅಷ್ಟೊಂದು ವರ್ಷ ನೋಡಿದ್ರಿಂದ ನನಗೆ ಅದು ನಂಗೊಂದು ಕಾನ್ಫಿಡೆನ್ಸ್ ಇತ್ತು. S.
I can do it.
S, Mohan ಜೊತೆ ನಾನು ಜೊತೆ ಸೇರಿದ್ರೆ ಡೆಫಿನೆಟ್ಲಿ ನಾವು ಮಾಡ್ಬೋದು ಅಂತ ನನ್ನ ಕಾನ್ಫಿಡೆನ್ಸ್ ಬಂತು.
ಟೈಪ್ ಮಾಡು.
ಸೊ ಹಂಗಾಗಿ ಒಂದಷ್ಟು R&D ಮಾಡಿದೆ. ಸುಮ್ ಸುಮ್ನೆ ನಾನು ಮಾಡಲಿಲ್ಲ, ಅದ್ರ ಬಗ್ಗೆ R&D ಮಾಡಿದೆ. ಫಸ್ಟ್ ನಾವೇ ಓನ್ ಆಗಿ ಮಾಡ್ಬೇಕಂತ ಇತ್ತು. ಸೊ ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್, ನಾನು ಮತ್ತೆ ಮಾಡಿ ಅದ್ರಲ್ಲಿ ಫೇಲ್ ಆದ್ರೆ ಟೇಸ್ಟ್ ಕೊಡೋದ್ರಲ್ಲಿ ಮತ್ತೆ ಮತ್ತೆ ಅದು ಇದಾಗುತ್ತೆ. ಸೊ ಹಂಗಾಗಿ ಒಂದಷ್ಟು ಮಾಡಿ ಒಂದು ಫ್ರಾಂಚೈಸಿ ಈ ತರ ನಮ್ಮ ಒಂದು ಫ್ರಾಂಚೈಸಿ ತಗೋಣ ಅಂತ ಪ್ಲಾನ್ ಇತ್ತು. ಆಮೇಲೆ ಫೈಂಡ್ ಮಾಡ್ಬೇಕಾದ್ರೆ ನನ್ನ ಬ್ರದರ್ ಇಂದ ಅವರು ನನಗೆ ಈ ತರ ಕೊಟ್ಟರು. ಸೊ ಅವ್ರ ಹತ್ರ ಶೇರ್ ಮಾಡ್ಕೊಂಡೆ ಇದನ್ನ. ಹಿಂಗೆ ಹಿಂಗೆ ಈ ತರ ಪ್ಲಾನ್ ಇದೆ, ಈ ತರ ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡಿದೀನಿ, ಮಾಡ್ಬೇಕು ಅನ್ಕೊಂಡಿದೀನಿ, ಏನೋ ಸ್ವಂತವಾಗಿ ಏನೋ ಮಾಡ್ಬೇಕು ಅಂತ. ಸೊ ಅವರು ಜೊತೆಗೂಡ್ಸಿದ್ರು. ಮತ್ತೆ ನಮ್ಮ ಸಿಸ್ಟರ್ ಇದ್ದಾರೆ, ಅವರು ಜೊತೆಗೂಡಿದ್ರು, ಅವರಿಬ್ರು ಜೊತೆಗೂಡಿದ್ರು. ಆಯ್ತು, ನಿಮ್ಮ ಪ್ರಯತ್ನಕ್ಕೊಂದು ನಾವು ಬೆಂಬಲ ಕೊಡ್ತೀವಿ, ಮಾಡೋಣ ಅಂದ್ಬಿಟ್ಟು. ಸೊ ನಾನು, ನನ್ನ ಸಿಸ್ಟರು, ನನ್ನ ಬ್ರದರ್ ಇಂದ ಮೂರು ಜನ ಸೇರ್ಕೊಂಡು ಇದನ್ನ ಇನ್ವೆಸ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
Start ಮಾಡಿ.
ಸೊ ಅದಕ್ಕೆ ಇವರೇ ರೂವಾರಿ ಅದಕ್ಕೆ <laughs> ಸ್ಟಾರ್ಟ್ ಮಾಡೋದಕ್ಕೆ. ಸೊ ಆದ್ಮೇಲೆ ಸೊ ಫ್ರಾಂಚೈಸಿ ನಮ್ಮ ಬ್ರದರ್ ಇಂದ ಬೆಸ್ಟ್ ಪ್ರೈಸ್ ಅಲ್ಲಿ ಫ್ರಾಂಚೈಸಿ, ತುಂಬಾ ಏನು ಅಫೋರ್ಡಬಲ್ ಪ್ರೈಸ್ಗೆ ಸಿಗುವಂತದ್ದು.
Price ಅಲ್ಲಿ.
ಆಮೇಲೆ ಟೇಸ್ಟ್ ಎಲ್ಲ ನೋಡಿದ್ವಿ ನಾವು ಮೊದ್ಲೇನೆ. ತುಂಬಾ ಇಷ್ಟ ಆಯ್ತು. ಅವ್ರ ಕ್ವಾಲಿಟಿ ಕೊಡ್ತಾ ಇರೋದು, ಅವರು ಯಾವ ತರ ಮೇಂಟೈನ್ ಮಾಡ್ತಾ ಇದಾರೆ ಫುಡ್ ಅಲ್ಲಿ, ಟೇಸ್ಟ್ ವೈಸ್ ಕಂಪ್ಲೀಟ್ ಎಲ್ಲ. ಆಮೇಲೆ ಇದನ್ನೆಲ್ಲ ಯೋಚನೆ ಮಾಡಿ ಫ್ರಾಂಚೈಸಿ ನಮ್ಗೆ ರೀಸನಬಲ್ ಪ್ರೈಸ್ ಅಲ್ಲಿ ಅದು ಸಿಕ್ತು. ಸೊ ನಾವು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಕ್ಕಿಂತ ಆಲ್ರೆಡಿ ಒಂದು ಟ್ರ್ಯಾಕ್ ಇದೆ, ಆ ಟ್ರ್ಯಾಕ್ ಮೇಲೆ ನಾವು ಫಸ್ಟ್ ಹೋಗೋಣ, ಎಕ್ಸ್ಪೀರಿಯನ್ಸ್ ತಗೋಣ, ಆಮೇಲೆ ನಮ್ಮ ಇದರಲ್ಲಿ ಎಫರ್ಟ್ ಮೇಲೆ ನಾವು ಮುಂದೆ ನಮ್ದು ಏನಾದ್ರು ಮಾಡೋಣ ಅಂತ ಇದೆ. ಹೋಪ್ಫುಲಿ ಗಾಡ್ ಎಲ್ಲ ಅನ್ಕೊಂಡಂಗೆ ಆದ್ರೆ ಇನ್ ಫ್ಯೂಚರ್ ಮಾಡ್ಬೇಕು ಅನ್ಕೊಂಡಿದೀವಿ. But now I am very happy with Darbar Street <laughs> Cafe. So ಇದಿಷ್ಟು ಏನಕ್ಕೆ ಇದು ಮಾಡ್ಬೇಕು ಅಂತ ಹೇಳಿದ್ದು.
ಇಟ್ಟಿದ್ದು
ಸೊ ಸ್ಟಿಲ್ ನಾನು ಜಾಬ್ ಬಿಟ್ಟಿಲ್ಲ. ಸೊ ಪಾರ್ಟ್ ಟೈಮ್ ಆಗಿ ಮಾಡ್ಕೊಂಡಿದ್ದೇನೆ. ನಮ್ಮ ಮೋಹನ್ ಮತ್ತೆ ನಮ್ಮ ಬ್ರದರ್ ಇಂದ ಎಲ್ಲ ನೋಡ್ಕೊಂತ ಇದಾರೆ. Yes, this is what yeah, what ನನ್ಗೆ ಏನ್ ಇನ್ಸ್ಪೈರ್ ಮಾಡ್ತು ಅಂತ ಹೇಳಿ.
Darbar ಅದಾದ್ಮೇಲೆ ಅಣ್ಣ, ಇಲ್ಲಿ ಮಿಡಲ್ ಕ್ಲಾಸ್ ಬಂದು ಟೇಸ್ಟ್ ಮಾಡ್ಬೋದಾ? ಅಂದ್ರೆ ಮಿಡಲ್ ಕ್ಲಾಸ್ ಜನ ಬಂದು ಮತ್ತೆ ಸ್ಟೂಡೆಂಟ್ ಬಂದು ಟೇಸ್ಟ್ ಮಾಡ್ಬೋದಾ ಅಂತ ಪ್ರೈಸಸ್ ಬಗ್ಗೆ.
ಖಂಡಿತ, ಮಿಡಲ್ ಕ್ಲಾಸ್ ಪೀಪಲ್ ಮತ್ತೆ ಸ್ಟೂಡೆಂಟ್ಸ್ ಡೆಫಿನೆಟ್ ಟ್ರೈ ಮಾಡ್ಬೋದು. ಯಾಕೆಂದ್ರೆ ಅವ್ರಿಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ. ನೋಡಿ, ನೀವು ಅಲ್ಲೇ ನಿಮ್ಗೆ ಗೊತ್ತಾಗ್ತಾ ಇದೆ, 10 ರುಪೀಸ್ ಇಂದ 99 ರುಪೀಸ್ ಅಷ್ಟವರೆಗೂ ಇದೆ. ಸೊ 100 ರುಪೀಸ್ ಕ್ರಾಸ್ ಆಗಿಲ್ಲ.
ಸೊ ಯೂಶಲಿ ಸ್ಟೂಡೆಂಟ್ಸ್ ಅವ್ರ ಪಾಕೆಟ್ ಮನಿಲೇ ಎಲ್ಲ ಅವರು ದಿನ ಖರ್ಚು ನೋಡ್ಕೋಬೇಕು.
ಕರೆಕ್ಟ್.
ಸೊ ಹಂಗಾಗಿ this is very reasonable ಅನ್ನೋ ಪ್ರೈಸ್ ಫಾರ್ ದೆಮ್.
ಪ್ರೈಸು.
ಅವ್ರಿಗೆ ಅಫೋರ್ಡಬಲ್ ಆಗಿದೆ. ಹಂಗೆ ನೀವು ಹೇಳಿದಾಗ ಮಿಡ್ಲ್ ಕ್ಲಾಸ್ ಪೀಪಲ್ಗೆ definitely they can come and have so whatever they want, whatever they like. ಅವ್ರದ್ದು ಕಮ್ಮಿ ಏನು ಅಫೋರ್ಡಬಲ್ ಏನ್ ಪ್ರೈಸ್ ಇರುತ್ತೆ, ಬೇಸ್ಡ್ ಆನ್ that ಎಲ್ಲ ಇದೆ ಅವ್ರ ಮೆನ್ಯೂ. ಅವ್ರಿಗೆ ಸ್ಯಾಂಡ್ವಿಚ್ ಇದೆ, ಮ್ಯಾಗಿ ಇದೆ, ಫ್ರೆಂಚ್ ಫ್ರೈಸ್ ಇದೆ. ಸೊ ಒಂದು ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಹೋಗಿ ನೀವು ಎಕ್ಸ್ಪೀರಿಯನ್ಸ್ ಮಾಡುವಂತಹದ್ದು ಫಾಸ್ಟ್ ಫುಡ್, ಆಮೇಲೆ ಶೇಕ್ಸ್ ಮತ್ತೆ ಜ್ಯೂಸಸ್ ಎಲ್ಲದನ್ನು ನಮ್ಮ ದರ್ಬಾರ್ ಟೀ ಕೆಫೆಲೆ ಟ್ರೈ ಮಾಡ್ಬೋದು.
ನೋಡಿದ್ರ ಸ್ನೇಹಿತರೆ, ಆಕ್ಚುಲಿ ದರ್ಬಾರ್ ದಿ ಕೆಫೆಲ್ ಬಂದ್ ನೀವು ಆಕ್ಚುಲಿ ಮಿಡಲ್ ಕ್ಲಾಸ್ ಜನಕ್ಕೆ ಲಾಸ್ಟ್ ಮಂತ್ ಎಂಡ್ ಅಲ್ಲಿ ಜೋಬಲ್ ಅಂತೂ ಕಾಸಂತೂ ಆಡಿರಲ್ಲ. ಎಲ್ಲಾರ್ಗೂ ಅಷ್ಟೇ, ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಲೈಫಲ್ಲೂ ಅಷ್ಟೇ. ದಯವಿಟ್ಟು ಇಲ್ಲಿ ಬಂದ್ ಟೇಸ್ಟ್ ಮಾಡಿ. 10 ರೂಪಾಯಿಂದ 99 ರುಪೀಸ್ಗೆ ಎಂಡ್ ಆಗುತ್ತೆ. ದಯವಿಟ್ಟು ಬಂದು ಟ್ರೈ ಮಾಡಿ. ಅದಾದ್ಮೇಲೆ ಅಣ್ಣ, ಇದ್ರ ಲೊಕೇಶನ್ ತಿಳಿಸ್ಕೊಡ್ಬೋದಾ ನಮ್ಗೆ?
ಇದ್ರ ಲೊಕೇಶನ್ ಬಂದ್ಬಿಟ್ಟು HMT Layout, Christ University, opposite Dhruva apartment.
ಆಯ್ತಣ್ಣ, ನಿಮ್ಮಿಬ್ರು ಫ್ರೆಂಡ್ಶಿಪ್ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತೀರಾ ಫಸ್ಟ್ ಆಫ್ ಆಲ್?
ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಂದ್ರೆ ನನ್ಗೂ ಒಂದು ಆಲ್ಮೋಸ್ಟ್ ಒಂದು 15 ಇಯರ್ಸ್ ಫ್ರೆಂಡ್ಶಿಪ್, 15 ವರ್ಷ friendship.
ಫ್ರೆಂಡ್ಶಿಪ್, 15 ವರ್ಷದ ಫ್ರೆಂಡ್ಶಿಪ್.
So he's very good cook, ತುಂಬಾ ಚೆನ್ನಾಗಿ taste. Not only fast food, ಅವರು ಎಲ್ಲಾ ತರನು ತುಂಬಾ ಡಾಬಾ ಅಲ್ಲಿ ಬರುವಂತ ರೋಟಿ ಆಗಿರ್ಬೋದು, ದಾಲ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ತಾರೆ.
Veg or non veg.
ಆಮೇಲೆ ಕಾಫಿ, ಟೀ ತುಂಬಾ ಚೆನ್ನಾಗಿ ಮಾಡ್ತಾರೆ. ಟೀ ಅವಸಮ ಮಾಡ್ತಾರೆ. ಮೋಹನ್ ಸ್ಪೆಷಲ್ ಟೀ ಅಂತಾನೆ ಕರಿಬಹುದು, ಆ ತರದ ಒಂದು ಟೀ, ಆಯ್ತಾ?
<laughs>
ಸೊ ಹಂಗಾಗಿ ನನ್ನ ಫ್ರೆಂಡ್ಶಿಪ್ ಅಂತಂದ್ರೆ ಅದಕ್ಕೆ ಆ ಫ್ರೆಂಡ್ಶಿಪ್ ಇಷ್ಟಿರೋದಕ್ಕೇನೆ ಒಬ್ರು ಒಬ್ರು ಲೈಕ್ ನಾನು ಅವ್ನು ನನ್ನ ಅವ್ರು ನಂಬಿದಾರೆ, ಅವ್ರು ನಂಬಿ ಏನೋ ಒಂದು ವೆಂಚರ್.
ಫ್ರೆಂಡ್ಶಿಪ್ ಅಲ್ಲಿ ಫಸ್ಟ್ ನಂಬಿಕೆನೇ ಇರ್ಬೇಕಲ್ಲ.
ಕರೆಕ್ಟ್ ಕರೆಕ್ಟ್, ಖಂಡಿತ. ಸೊ ಹಂಗಾಗಿ ಮೋಹನ್ ಇದು ಏನೋ ಮಾತಾಡೋಣ.
ಮಾತಾಡಿ ಸರ್ ನೀವು ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ.
ನಮ್ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡಬೇಕು ಅಂದ್ರೆ, ಸೊ ಲೈಕ್ is brother ತರ, ನಮ್ಮ ಅಣ್ಣನ ತರ. ಸೊ ಏನೇ ಇದ್ರೂನು ಸೊ ಶೇರ್ ಮಾಡ್ಕೊಂತೀನಿ. ಸೊ ನಾನ್ ಮನೇಲಿ ಏನ್ ಹೇಳ್ತೀನೋ ಇಲ್ಲ ಗೊತ್ತಿಲ್ಲ, ಇವನ್ ಜೊತೆ ಎಲ್ಲ ಹೇಳ್ಕೊಂತೀನಿ. ಸೊ ನನಗೆ 1000 ಫ್ರೆಂಡ್ಸ್ ಇರೋದೊಂದೇ, ಇವನೊಬ್ಬ ಇರೋದು ಒಂದೇ. ಆಯ್ತಾ? ಎಲ್ಲಾ ತರದ್ದು ಏನೇ ಇದ್ರೂನು ಓಪನ್ ಆಗಿ ಹೇಳ್ತಾನೆ, ನಾನು ಓಪನ್ ಆಗಿ ಹೇಳ್ತೀನಿ. ಕರೆಕ್ಟ್ ಆಗಿ ಬಂದ್ರೆ ಬರುತ್ತೆ ಅಂತೀನಿ, ಇಲ್ಲ ಬರಲ್ಲ ಅಂದ್ರೆ ಬರಲ್ಲ ಅಂತೀನಿ. ಏನೇ ಆಗಿ ಪ್ರತಿಯೊಂದು, ಅದು ಏನೇ ವಿಷಯ ಆಗಿರ್ಲಿ ಅಷ್ಟೇ.
ಓಕೆ.
ನೋಡಿದ್ರ ಸ್ನೇಹಿತರೆ, ಇಬ್ಬರು ಸ್ನೇಹಿತರ ಕೆಫೆ ಅಂತ ಹೇಳ್ಬೋದು ದರ್ಬಾರ್ ಸ್ಟ್ರೀಟ್ ಕೆಫೆಗೆ. ಮತ್ತೆ 1K ಆದ್ಮೇಲೆ ಮತ್ತೆ ಬರೋಣ. ಇವಾಗ ಆಕ್ಚುಲಿ ನೈಟ್ ಆಗಿರೋ ಕಾರಣಕ್ಕಾಗಿ ಕ್ಲೋಸಿಂಗ್ ಟೈಮ್ ಅಲ್ಲ. ಆಕ್ಚುಲಿ ಪರ್ಫೆಕ್ಟ್ ಆಗಿ ಹೇಳ್ತೀನಿ, ನೆಕ್ಸ್ಟ್ 1Kಗೆ I will seriously come. ನಿಜ ಮಾಡೋಣ. ಅದಾದ್ಮೇಲೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತೀನಿ. ಈ ವಿಡಿಯೋ ಇಲ್ಲಿಗೆ ನಿಲ್ಸ್ತಾ. ಬಾಯ್.